ನಯನತಾರ ಅವರಿಗೆ ಉಯಿರ್ ಮತ್ತು ಉಲಗ್ ಎನ್ನುವ ಇಬ್ಬರು ಗಂಡು ಮಕ್ಕಳಲ್ಲದೆ ಇನ್ನೂ ಇಬ್ಬರು ಹೆಣ್ಣು ಮಕ್ಕಳೂ ಇದ್ದಾರಾ? ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ವೈರಲ್ ಆಗ್ತಿವೆ. ಹೌದು, ತಮ್ಮ ಅವಳಿ ಗಂಡು ಮಕ್ಕಳಿಗೆ ಉಯಿರ್ ಮತ್ತು ಉಲಗ್ ಎಂದು ಹೆಸರಿಟ್ಟ ನಯನತಾರ ಫೋಟೋಗಳನ್ನು ಆಗಾಗ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಿರ್ತಾರೆ. ಪ್ರಸ್ತುತ ನಯನತಾರ ಪುತ್ರರಿಗೆ ಎರಡು ವರ್ಷ. ಪುತ್ರರು ನಡೆಯಲು ಪ್ರಾರಂಭಿಸಿದ ಈ ಸಮಯದಲ್ಲಿ ನಯನತಾರ ಪತಿ ವಿಘ್ನೇಶ್ ಶಿವನ್ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿ ಅಭಿಮಾನಿಗಳನ್ನು ಅಚ್ಚರಿಗೊಳಿಸಿದ್ದಾರೆ. ಆ ವಿಡಿಯೋದಲ್ಲಿ ನಯನತಾರ ಅವಳಿ ಹೆಣ್ಣು ಮಕ್ಕಳೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಮತ್ತೆ ಅವಳಿ ಮಕ್ಕಳೇ ಎಂದು ಶಾಕ್ ಆಗಿದ್ದಾರೆ. ವಾಸ್ತವವಾಗಿ ಆ ವಿಡಿಯೋ ಎ ಐ ತಂತ್ರಜ್ಞಾನದಿಂದ ರಚಿಸಲ್ಪಟ್ಟಿದೆ. ಅದು ನಿಜವಾದಂತೆ ಕಾಣುವುದರಿಂದ ಅಭಿಮಾನಿಗಳು ಗೊಂದಲಕ್ಕೆ ಒಳಗಾದರು. ಆ ವಿಡಿಯೋದಲ್ಲಿರುವ ಅವಳಿ ಹೆಣ್ಣು ಮಕ್ಕಳು ನಯನತಾರರನ್ನೇ ಹೋಲುತ್ತಿದ್ದು ತುಂಬ ಸುಂದರವಾಗಿದ್ದಾರೆ. ಹೌದು, ಇವು ಒರಿಜಿನಲ್ ಫೋಟೋಗಳಲ್ಲ, ಇವು A I generated photos. A I Nayanthara ಅವರಿಗೆ ಹೆಣ್ಣು ಮಕ್ಕಳಾದರೆ ಹೇಗಿರ್ತಾರೆ ಎನ್ನುವುದನ್ನು ತೋರಿಸಿದ್ದಾರೆ. ಇದರಲ್ಲಿ ಜೂನಿಯರ್ ನಯನತಾರ ಅವರನ್ನು ಕಾಣಬಹುದಾಗಿದೆ. ಇಬ್ಬರು ಹೆಣ್ಣು ಮಕ್ಕಳನ್ನ ಚಿತ್ರವನ್ನು ತುಂಬ ಕ್ಯೂಟಾಗಿ ರಚಿಸಲಾಗಿದೆ. ಇದನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚಿಕೊಂಡ ವಿಘ್ನೇಶ್ ಶಿವನ್ ಇವರು ಕೆಲವೊಮ್ಮೆ ಎ ಐ ಕೂಡ ತುಂಬ ಸುಂದರವಾಗಿರುತ್ತದೆ ಎಂದು ಕಾಮೆಂಟ್ ಮಾಡಿದ್ದಾರೆ. ಇದನ್ನು ನೋಡಿದ ಅಭಿಮಾನಿಗಳು ಆ ವಿಡಿಯೋದಲ್ಲಿ ವಿಘ್ನೇಶ್ ಶಿವನ್ ಅವರನ್ನು ಸೇರಿಸಿದರೆ ಚೆನ್ನಾಗಿರ್ತಿತ್ತು ಎಂದು ಕಾಮೆಂಟನ್ನು ಮಾಡಿದ್ದಾರೆ.